ಅದ್ಯಾವ ಯೋಗವೋ ಏನೋ ಗೊತ್ತಿಲ್ಲ, ಸ್ವಾಸ್ಥ್ಯ ರಾಜಯೋಗ ಕೇಂದ್ರದ ಆನ್ಲೈನ್ ತರಗತಿಗೆ ನಾನು ಪ್ರತಿದಿನ ಹಾಜರಾಗ್ತಾ ಇದ್ದೆ. ಅದರಲ್ಲಿರುವಂತಹ ಸೋಮನಾಥ್ ರೆಡ್ಡಿ ಪೂರ್ಮ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂಥವ್ರು ನನಗೆ ಅವರೊಬ್ಬರು ಪರಿಚಯ ಇದ್ದರು. ಆದರೆ ಆ ಗುರುವಿನ ಪರಮಗುರು ನಾಗಯ್ಯ ಸ್ವಾಮಿ ಹಿರೇಮಠ ಅಂತ ತಿಳ್ಕೊಳ್ಳೋಕ್ಕೆ ನನಗೆ ಎಷ್ಟೋ ದಿವಸ ಬೇಕಾಯಿತು. ಅವ್ರನ್ನ ನಾವೆಲ್ಲರೂ ಕೂಡ ಭೇಟಿ ಮಾಡೋಣ ಅಂತ ತಿಳ್ಕೊಂಡು ಎಲ್ಲೆಲ್ಲಿಂದನೂ ಎಲ್ಲ ಸೇರಿಕೊಂಡು ಅವ್ರ ಮನೆಗೆ ಹೋದ್ವಿ. ಬಟ್ ನಾನು ಇದಕ್ಕಿಂತ ಮುಂಚೆ ಜ್ಯೋತಿಗೆ ಹೇಳಿದೆ, ನಾವು ಇಷ್ಟೊಂದು ಜನ ಎಲ್ಲ ಹೋಗ್ತಾ ಇದ್ದೀವಿ ಒಟ್ಟಿಗೆ, ಅವ್ರು ಯಾವ ಥರ ಸ್ವೀಕರಿಸ್ತಾರೋ ಏನೋ, ನಾವು ಅವ್ರಿಗೆ ಮುಖದ ಪರಿಚಯ ಕೂಡ ಇಲ್ಲ, ಹೋಗೋದು ಬೇಡ ಅಂತ ತಿಳ್ಕೊಂಡು ನಾನು ಎಷ್ಟು ಹೇಳಿದೆ. ಆದರೆ ಅವರು ಮನೆಗೆ ಹೋದ್ಮೇಲೆ ಗೊತ್ತಾಯಿತು ಅವ್ರದ್ದು ಎಂಥ ತಾಯಿ ಹೃದಯ ಅಂತ. ಪ್ರತಿಯೊಂದರಲ್ಲೂ ಅವರ ಪ್ರೀತಿ ಕಾಣಿಸ್ತಾ ಇತ್ತು. ಹೋದ ತಕ್ಷಣ ಬಾರಿ ಹಣ್ಣು ಕೊಟ್ಟರದು, ಆ್ಯಪಲ್ ಬಾರಿ ಹಣ್ಣು ಅಂತ ಅಮೃತ ಸಮಾನವಾಗಿತ್ತು. ಆಮೇಲೆ ನಮ್ಮೆಲ್ರಿಗೂ ಕೂಡ ತಾವೇ ಕೈಯಿಂದ ಕಬ್ಬು ಸುಲ್ ಕೊಟ್ಟರು. ಎಷ್ಟು ಮಾತೃ ಹೃದಯ ನೋಡಿ, ನಮ್ಮ ತವ್ರ ಮನೇಲೂ ಕೂಡ ಆ ಥರದ್ದು ಸಿಗಲ್ಲ. ಆಮೇಲೆ ನಾವೆಲ್ಲರೂ ಕೂಡ ಪ್ರೇಯರ್ ಮಾಡಿದ್ವಿ. ಆಮೇಲೆ ಆಮೇಲೆ ಅವರ ಮನದನ್ನೇ ಕಾವೇರಿ ಮೇಡಮ್ ಅವರು ನಮಗೆಲ್ರಿಗೂ ಕೂಡ ಟೀ ಶರ್ಟ್ಸ್ ಕೊಟ್ಟರು. ಲೋಗೋ ಹಾಕಿರೋದು ಒಂದು ಅರವತ್ತು ಟೀ ಶರ್ಟ್ಸ್ ಮಾಡಿಸಿದ್ದಾರೆ. ಸೊ ಒಬ್ಬಿಬ್ರಿಗೆ ಕೊಡೋದಲ್ಲ, ಬೆಳಗ್ಗೆ ಎದ್ದು ಎಲ್ಲ ಯೋಗ ಕಾರ್ಯಕ್ರಮಕ್ಕೆ ನಾವು ಹಾಜರಾಗಿದ್ವಿ. ಆ ಯೋಗ ಕಾರ್ಯಕ್ರಮ ಅನ್ನೋದಕ್ಕಿಂತಲೂ ನಾವೆಲ್ಲರೂ ಪರಸ್ಪರ ಮುಖ್ಯ ಮುಖ್ಯವಾಗಿ ಭೇಟಿಯಾಗೋದು ಆ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಅಲ್ಲಿ ಪ್ರತಿಯೊಬ್ಬೊಬ್ಬರು ಒಂದೊಂದು ಹನುಮಂತ್ ಸರ್ ನೋಡಿ ಮಯೂರಾಸನದಲ್ಲಿ ಪ್ರತಿಯೊಬ್ಬೊಬ್ಬರು ಯೋಗ ಮಾಡೋದನ್ನು ನೋಡೋದೇ ಒಂದು ಹಬ್ಬ ಆಗಿಬಿಟ್ಟಿತ್ತು. ಅದೆಲ್ಲ ಕಾರ್ಯಕ್ರಮ ಅದೆಲ್ಲ ಮುಗಿದ ಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಅದಂತೂ ಖುಷಿ ಹೇಳೋಕ್ಕೆ ಆಗಲ್ಲ. ಈ ಒಂದು ಡ್ಯಾನ್ಸ್ ಆದಮೇಲೆ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಒಪಿನಿಯನ್ ಹೇಳಿದ್ವಿ. ಆ ಒಪಿನಿಯನಲ್ಲಂತೂ ಪ್ರತಿಯೊಬ್ಬರಿಗೂ ತವ್ರ ಮನೆ ನೆನಪು. ವಿಜಯಲಕ್ಷ್ಮಿ ಮೇಡಮ್ ಅಂತೂ ಆ ಒಂದು ಭಾವುಕರಾಗಿ ಹಾಡು ಹೇಳ್ತಾ ಇದ್ದರು. ಅದಾದಮೇಲೆ ನಾವು ಗುರುಗಳ ಒಂದು ವಿಡಿಯೋ ನೋಡಿದ್ವಿ. ಇಷ್ಟು ಇದನ್ನು ನೋಡಿ, ಝಲಕ್ ನೋಡಿ, ಇಪ್ಪತ್ತು ವರ್ಷ ಕೋಡ್ಲಾದಲ್ಲಿ ಮಾಡಿರುವಂಥ ಸೇವೆಗೆ ಅವರೆಲ್ಲ ವಿದ್ಯಾರ್ಥಿಗಳು ಇಂಥ ಒಂದು ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು I A S ಆಫೀಸರ್ಸ್ಗೂ ಈ ಥರ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಸಿಗಲಿಕ್ಕಿಲ್ಲ, ಅಷ್ಟೊಂದು ಸೇವೆಯನ್ನು ಅವ್ರು ಮಾಡಿದ್ದಾರೆ. ಬೆಳಗಿನ ಎಂಟು ಗಂಟೆಗೆ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ರಾತ್ರಿವರೆಗೂ ನಡೆದಿತ್ತು. ಅದಾದಮೇಲೆ ನಮಗೆ ಮಣೂರಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ಮಣೂರು ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಮಣೂರು ದೇವಸ್ಥಾನದಕ್ಕೆ ಹೋಗಬೇಕಾದ್ರೆ ಒಂದು ನಮಗೊಂದು ವೆಹಿಕಲ್ ಅರೇಂಜ್ ಮಾಡಿದರು. ಆ ವೆಹಿಕಲ್ ನೋಡಿ ಆ ಬೈಕಲ್ಲಿ ಒಂದು ನಾವು ಚಿಕ್ಕ ವಯಸ್ಸಿನಲ್ಲಿ ಕುಂತಿದ್ದ ನೆನಪದು, ಒಂದು ಫ್ಲೈಟಲ್ಲಿ ಕುಂತಷ್ಟು ಒಂದು ಒಳ್ಳೆ ಫೀಲ್ ನಮಗೆಲ್ರಿಗೂ ಆಗ್ತಿತ್ತು. ಅದಾದಮೇಲೆ ಕಾವೇರಿಯಮ್ಮ ನಮಗೆಲ್ರಿಗೂ ಕೇರಳ ಪಟ್ಟು ಸೀರೆ ಕೊಟ್ಟಿದ್ದರು. ನಾನು ಒಬ್ಬೊಬ್ಬರಿಗೆ ಕೊಟ್ಟರೆ ಇಷ್ಟು ಮಾತಾಡ್ತಾ ಇರಲಿಲ್ಲ. ನಾವು ಹೋಗಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಸೀರೆ, ಬಳೆ ಎಲ್ಲ ಇಟ್ಕೊಂಡು ಎಲ್ಲರೂ ಆ ಸೀರೆ, ಅವರು ಮಾಡಿರುವಂಥ ಪ್ರೀತಿ, ಆತಿಥ್ಯವನ್ನು ನೋಡಿ ಪ್ರತಿಯೊಬ್ಬರು ಅಳ್ತಾ ಇದ್ದಾರೆ, ಹಾಡು ಹೇಳ್ತಾ ಇದ್ದಾರೆ.
ತವರು ಮನೆಯ ಬಳೆ
ಇದರಲ್ಲಿ ಎಷ್ಟೋ ಜನಕ್ಕೆ ಅಣ್ಣ ಇಲ್ಲ, ಎಷ್ಟೋ ಜನಕ್ಕೆ ತವ್ರ ಮನೆಯಲ್ಲಿ ಪ್ರೀತಿಯಿಂದ ಕರೆದು ಈ ಥರ ಆತಿಥ್ಯ ಮಾಡೋರಿಲ್ಲ. ಆದರೆ ರಕ್ತ ಸಂಬಂಧಕ್ಕಿಂತ ಭಕ್ತಿ ಸಂಬಂಧ ಮುಖ್ಯ ಅನ್ನೋ ಹಾಗೆ ಪ್ರತಿಯೊಬ್ಬರೂ ಅಷ್ಟು ಸಹೋದರತ್ವದಿಂದ ಕಾಣಿದಂಥ ಈ ಇಬ್ಬರು ದಂಪತಿಗಳ ಒಂದು ಆತಿಥ್ಯಕ್ಕೆ ಏನು ಹೇಳಬೇಕೋ ಗೊತ್ತಾಗಲಿಲ್ಲ ನನಗೆ. ನಮ್ಮ ರಿಲೇಷನ್ ಒಬ್ಬರು ಒಂದು ಮೂರ್ನಾಲ್ಕು ಕೋಟಿ ರೂಪಾಯಿ ಮನೆ ಕಟ್ಸಿದ್ರು ಬೆಂಗಳೂರಲ್ಲಿ. ಇಲ್ಲಿಂದ ಪಾಪ ಹತ್ತಾರು ಸಾವಿರ ಖರ್ಚು ಮಾಡ್ಕೊಂಡು ಕುಟುಂಬ ಸಮೇತ ಹೋದರೆ ಒಂದು ಇನ್ನೂರು ರೂಪಾಯಿದು ರಿಟರ್ನ್ ಗಿಫ್ಟ್ ಕೊಡಲಿಲ್ಲ. ನಾನು ಹೇಳ್ತಾ ಇರೋದು ಏನಂದರೆ, ಎಲ್ರಿಗೂ ಹಣ ಇದ್ದವ್ರಿಗೂ ಕೊಡಬೇಕನ್ನುವಂಥ ಮನಸ್ಸಿಲ್ಲ. ಆದರೆ ಇಷ್ಟೂ ಜನಕ್ಕೆ ನಾವು ಒಬ್ಬಿಬ್ರು ಇರಲಿಲ್ಲ, ಒಂದು ಐವತ್ತು ಅರವತ್ತು ಜನಕ್ಕೆ ಟೀ ಶರ್ಟ್ಸು, ಸ್ಯಾರೀಸು, ಆತಿಥ್ಯ, ಮತ್ತು ಬರಬೇಕಾದ್ರೆ ಹಣ್ಣುಗಳು ಎಲ್ಲವನ್ನು, ಎಲ್ಲಕ್ಕಿಂತ ಹೆಚ್ಚು ಅವರ ಹೃದಯ ಶ್ರೀಮಂತಿಕೆಯಿಂದ ನಮ್ಮ ಉಡಿಯನ್ನು ತುಂಬಿ ಕಳಿಸಿದ್ರು. ಆಮೇಲೆ ಮನೇಲಿ ನೋಡಿ ಅಷ್ಟು ಜನಕ್ಕೆ ಆ ಮನೆಯವರೇ ಅಡುಗೆ ಮಾಡಿ, ಹೋಳಿಗೆ ಮಾಡಿ ಊಟ ಮಾಡಿಸಿದ್ರು. ಆ ಒಂದು ಪ್ರೀತಿಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ನಾವು ಒಬ್ಬಿಬ್ಬರು ಬಂದ್ರೇ ಹೊರಗಡೆ ಊಟಕ್ಕೆ ಕರಿತೀವಿ, ಕಳಿಸ್ತೀವಿ. ಆಮೇಲೆ ಅವರ ಪ್ರೀತಿಯಿಂದ ಬೀಳ್ಕೊಂಡು ನಾವು ಜೀಪಲ್ಲಿ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಹೋಗೋಕ್ಕಾಗಲಿಲ್ಲ, ಒಂದೇ ಸೇರ್ಲಿಕ್ಕಾಗಲಿಲ್ಲ. ಎಲ್ಲರೂ ಕೆಲವೊಬ್ಬರು ಮೇಲೆ ಹತ್ತಿಬಿಟ್ಟಿದ್ರು. ಎಲ್ಲರೂ ಒಟ್ಟಿಗೆ ಹೋಗ್ಬೇಕನ್ನುವಂಥ ಭಾವನೆಯಿಂದ ಬಂದ್ವಿ. ಸೊ ಗುರುಗಳ ಬಗ್ಗೆ ಅಂತೂ ಹೇಳೋಕ್ಕೆ ಪದಗಳಿಲ್ಲ. ಅವರ ಹೃದಯ ಶ್ರೀಮಂತಿಕೆ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ತಾಯಿ ಅಂತ ಮನಸ್ಸು ಅವ್ರದ್ದು.
ನಮ್ಮೆಲ್ಲರ ಬಾಳದಾರಿ.